ಭಾರತದ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Doctor UR Rao, doctor APJ Abdul Kalam, doctor Chidambaram, doctor Homi Bhabha. ಸರಿಯಾದ ಉತ್ತರ ಡಾಕ್ಟರ್ APJ Abdul Kalam. ಉತ್ತರ ಪ್ರದೇಶದಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರವು ಎಲ್ಲಿದೆ? ರಾವತ್ ಬಾಟಾ, ಕಾಕ್ರಪರ್, ಕೈಗಾ, ನರೋರಾ. ಸರಿಯಾದ ಉತ್ತರ Narora. Indian remote sensing institute ಎಲ್ಲಿ ನೆಲೆಗೊಂಡಿದೆ? ಬೆಂಗಳೂರು, ಹೈದರಾಬಾದ್, ಅಹಮದಾಬಾದ್, ಡೆಹ್ರಾಡೂನ್. ಸರಿಯಾದ ಉತ್ತರ ಡೆಹ್ರಾಡೂನ್. ಗೋಲ್ಡನ್ ಫೈಬರ್ ಎಂಬುದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಹತ್ತಿ, ಸೆಣಬು, ಗೋಧಿ, ಕಬ್ಬು. ಸರಿಯಾದ ಉತ್ತರ ಸೆಣಬು. ಕೆಳಗಿನ ಯಾವ ರಾಜ್ಯವು ಹೆಚ್ಚು ಕಾಫಿಯನ್ನು ಉತ್ಪಾದಿಸುತ್ತದೆ? ಕೇರಳ, ಅಸ್ಸಾಂ, ಅರುಣಾಚಲ ಪ್ರದೇಶ, ಕರ್ನಾಟಕ. ಸರಿಯಾದ ಉತ್ತರ ಕರ್ನಾಟಕ. ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ವಿದ್ಯುತ್ನ ಅತಿ ದೊಡ್ಡ ಮೂಲವಾಗಿದೆ? ಅಣುಶಕ್ತಿ, ವಾಯುಶಕ್ತಿ, ಥರ್ಮಲ್ ಶಕ್ತಿ, ಹೈಡ್ರೋ ಶಕ್ತಿ. ಸರಿಯಾದ ಉತ್ತರ ಥರ್ಮಲ್ ಶಕ್ತಿ. ಭಾರತದ ಅತಿ ಹೆಚ್ಚು ಮೈಕಾ ಉತ್ಪಾದಿಸುವ ರಾಜ್ಯ ಯಾವುದು? ಮಧ್ಯಪ್ರದೇಶ, ಜಾರ್ಖಂಡ್, ರಾಜಸ್ಥಾನ್, ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಕೆಳಗಿನವುಗಳಲ್ಲಿ ಯಾವುದು ಭಾರತದ ಅತಿ ಉದ್ದವಾದ ನದಿಯಾಗಿದೆ? ಗೋದಾವರಿ, ನರ್ಮದಾ, ಕೃಷ್ಣ, ಕಾವೇರಿ. ಸರಿಯಾದ ಉತ್ತರ ಗೋದಾವರಿ. ಯಾವ ಪ್ರದೇಶವು ಕರ್ನಾಟಕದ ಭತ್ತದ ಕಣಜ ಎಂದು ಕರೆಯಲ್ಪಟ್ಟಿದೆ? ಬಳ್ಳಾರಿ, ಹಾಸನ, ಮಂಡ್ಯ, ಗಂಗಾವತಿ.
ಸರಿಯಾದ ಉತ್ತರ ಗಂಗಾವತಿ. ಯಾವ ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲಾಗಿದೆ? ಮಂಗಳೂರು ಬಂದರು, ಮಲ್ಪೆ ಬಂದರು, ಭಟ್ಕಲ್ ಬಂದರು, ಕುಂದಾಪುರ ಬಂದರು. ಸರಿಯಾದ ಉತ್ತರ ಮಂಗಳೂರು ಬಂದರು.